ಹರೇ ಶ್ರೀನಿವಾಸ. ಈಗ Karthika maasa ನಡೀತಿದೆ. Karthika maasa ಅಂತಂದರೆ ಶಿವನ ಮಾಸ. ಶಿವನ ಕುರಿತು ನಾವು ಜಪ ಮಾಡಬೇಕು, ಅವನ ಪೂಜೆ ಮಾಡಬೇಕು, ಧ್ಯಾನ ಮಾಡಬೇಕು, ಅವನ ಹೆಸರಲ್ಲಿ ನಾವು ದೀಪ ಹಚ್ಚಬೇಕು ಅಂಥೇಳಿ ಸ್ವಲ್ಪ ಜನ ತಿಳ್ಕೊಂಡಿದ್ದಾರೆ. ಆದರೆ ದೀಪ ಹಚ್ತಾರೆ ಕೆಲವರು ಈ ಕಾರ್ತಿಕ ಮಾಸದಲ್ಲಿ. ದೀಪ ಅಂತಂದರೆ ಸುಮ್ಮನೆ ಏನೋ ಎಣ್ಣೆ ಹಾಕಿ ಬತ್ತಿ ಹಾಕಿ ಹಚ್ಚೋದಲ್ಲ. ಯಾವ ಥರ ದೀಪ ಹಚ್ಚಬೇಕು, ಯಾವ ಥರ ದೀಪ ಹಚ್ಚಿದ್ರೆ ಭಗವಂತ ಒಲಿತಾನೆ, ಇದನ್ನು ನಾವು ತಿಳ್ಕೊಂಡ್ರೆ ಭಗವಂತಂಗೆ ನಾವು ತುಂಬ ಹತ್ತಿರ ಆಗ್ತೀವಿ. ಅದನ್ನು ನಾನಿವತ್ತು ಒಂದು ಕತೆ ಮೂಲಕ ತಿಳಿಸ್ಕೊಡೋಣ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀನಿ. ಈಗ ಅದೇನು ಅನ್ನೋದನ್ನು ತಿಳಿಸ್ತೀನಿ ಬನ್ನಿ, ಟೈಮ್ ವೇಸ್ಟ್ ಮಾಡಲ್ಲ. ಒಂದು ಹಳ್ಳಿ, ಆ ಹಳ್ಳಿನಲ್ಲಿ ಒಬ್ಬ ಬಡ ಬ್ರಾಹ್ಮಣ. ಆ ಬ್ರಾಹ್ಮಣ ಒಬ್ಬ ಅನಾಥ, ಯಾರೂ ಇರಲಿಲ್ಲ ಅವನಿಗೆ, ಹಿಂದೆ ಮುಂದೆ ಯಾರೂ ಇರಲಿಲ್ಲ, ತಿನ್ನಕ್ಕೆ ಕೂಡ ಗತಿ ಇರಲಿಲ್ಲ ಪಾಪ. ಅಷ್ಟು ಕಡು ಬಡತನ ಆ ಬ್ರಾಹ್ಮಣಂಗೆ. ಆದರೆ ಯಾರಾದರೂ ಕೊಟ್ಟರೆ ತಿಂತಿದ್ರು, ಇಲ್ಲ ಅಂತಂದರೆ ಏನೂ ಇಲ್ಲ, ಉಪವಾಸ ಮಲ್ಕೊಳ್ತಾ ಇದ್ದಿದ್ದು ನೀರು ಕುಡಿದು, ಬೇರೆ ಏನೂ ಇರಲಿಲ್ಲ. ಆದರೂ ಕೂಡ ಒಂದು ದಿವಸಕ್ಕೂ ಭಗವಂತನ ಬೈತಾ ಇರಲಿಲ್ಲ ಆ ಬ್ರಾಹ್ಮಣ. ನನ್ನ ಕರ್ಮ ನಾನು ಅನುಭವಿಸ್ತಾ ಇದ್ದೀನಿ, ಭಗವಂತನ ಯಾಕೆ ನಿಂದಿಸ್ಬೇಕು ಅಂತ ಹೇಳ್ತಿದ್ದ ಆ ಬ್ರಾಹ್ಮಣ. ನೋಡಿ, ಈಗಿನ ಕಾಲದಲ್ಲಿ ಇಂಥ ವ್ಯಕ್ತಿಗಳನ್ನ ನೋಡಿ ಕಲಿಬೇಕು. ನಮಗೆ ತಿನ್ನೋಕ್ಕೆ ಉಣ್ಣಕ್ಕೆಲ್ಲ ಇರುತ್ತೆ, ಉಡೋಕ್ಕೆ ಬಟ್ಟೆನೂ ಬೇಕಾದಂಗಿರತ್ತೆ, ವಿಚಾರ್ಸೋಕ್ಕೆ ಅಪ್ಪ ಅಮ್ಮ ಈ ಥರ ನಾನಾ ಜನ ಇರ್ತಾರೆ ನಮ್ಮ ಸುತ್ತಮುತ್ತ ಸಂಬಂಧಿಕರು ಅಂತ ಹೇಳಿ ಎಷ್ಟೋ ಜನ ಇರ್ತಾರೆ. ಆದರೂ ಕೂಡ ನಮಗೇನೋ ಒಂದು ಕೊರತೆ ಅಂತ ಹೇಳಿ ಹೇಳ್ತಿರ್ತೀವಿ, ಬೇಜಾರು ಮಾಡ್ಕೊಳ್ತಾ ಇರ್ತೀವಿ. ಇಂಥ ಬ್ರಾಹ್ಮಣನ ನೋಡಿ ನಾವು ಕಲಿಬೇಕು. ನಮಗೆಲ್ಲ ಇದ್ದರೂ ಏನೂ ಇಲ್ಲ ಅಂತಿರ್ತೀವಿ, ಆದರೆ ಏನೂ ಇಲ್ಲ ಆ ಬ್ರಾಹ್ಮಣಂಗೆ. ಆದರೂ ಖುಷಿ ಖುಷಿಯಾಗಿರ್ತಿದ್ದ ಆ ಬ್ರಾಹ್ಮಣ. ಯಾಕೆ ಅಂತಂದರೆ ಆ ವ್ಯಕ್ತಿ ಯಾವುದೇ ಥರ ಎಕ್ಸ್ಪೆಕ್ಟೇಷನ್ಸ್ ಅನ್ನೋದಿರಲಿಲ್ಲ ಆ ವ್ಯಕ್ತಿಗೆ. ನಂಗೆ ಅದು ಬೇಕು, ಇದು ಬೇಕು, ನಂಗೆ ಇವ್ರು ಬೇಕು, ಅವ್ರು ಬೇಕು, ನಂಗೆ ಇವರು ಈ ಥರ ತಂದು ಕೊಡಬೇಕು, ಈ ಥರದ್ದು ಯಾವುದೇ ಎಕ್ಸ್ಪೆಕ್ಟೇಷನ್ಸೇ ಇಲ್ಲ. ನಾನು ನಿಮ್ಗೆ ಹೇಳೋದು ಅಷ್ಟೇ ಈ ಕತೆ ಮೂಲಕ, ದಯವಿಟ್ಟು ಯಾರಿಂದನೂ ಎಕ್ಸ್ಪೆಕ್ಟ್ ಮಾಡಬೇಡಿ. ಆ ಥರ ನೀವು ಎಕ್ಸ್ಪೆಕ್ಟ್ ಮಾಡಿದಾಗ ಅವರು ನೀವು ಅಂದ್ಕೊಂಡ ಹಾಗೆ ನಡ್ಕೊಳ್ಳಿಲ್ಲ ಅಂದರು, ಇಲ್ಲ ನೀವು ಅಂದ್ಕೊಂಡಾಗೆ ಏನೋ ಒಂದು ವಸ್ತು ನಿಮಗೆ ಅವ್ರು ತಂದ್ಕೊಡ್ಲಿಲ್ಲ ಅಂತಂದರೆ ತುಂಬ ಬೇಜಾರಾಗತ್ತೆ. ಅದೇ ನಾವೇನೂ ಎಕ್ಸ್ಪೆಕ್ಟ್ ಮಾಡಲಿಲ್ಲ, ಆದರೂ ಅವರೇನೋ ನಮಗೆ ಸರ್ಪ್ರೈಸ್ ಕೊಟ್ಟರು, ಆಗ ಎಷ್ಟು ಖುಷಿ ಅಲ್ವಾ? ದಯವಿಟ್ಟು ಇದನ್ನು ಮಾತ್ರ ನೆನಪಿನಲ್ಲಿ ಇಟ್ಕೊಳ್ಳಿ. ದಯವಿಟ್ಟು ಯಾರಿಂದ ಏನನ್ನೂ ಎಕ್ಸ್ಪೆಕ್ಟ್ ಮಾಡಬೇಡಿ, ತಂದೆ ತಾಯಿಯಿಂದ ಕೂಡ. ಸರಿ, ಈಗ ಕತೆ ಮುಂದುವರಿಸ್ತೀನಿ. ಹೀಗೆ ಆ ಬ್ರಾಹ್ಮಣ ಖುಷಿ ಖುಷಿಯಾಗಿರ್ತಿದ್ರು, ಯಾರಾದರೂ ಕೊಟ್ಟರೆ ತಿಂತಿದ್ರು, ಇಲ್ಲಾಂದರೆ ಉಪವಾಸ ಮಲ್ಕೊಳ್ತಾಯಿದ್ರು.
ಆದರೆ ಆ ಬ್ರಾಹ್ಮಣ ಏನು ಅಂತಂದರೆ ಶಿವನ ಭಕ್ತ. ಸದಾ ಕಾಲ ಓಂ ನಮಃ ಶಿವಾಯ ಅಂಥೇಳಿ ಶಿವನ ಧ್ಯಾನ ಮಾಡ್ತಿದ್ರಂತೆ. ಹೀಗೆ ಜೀವನ ಸಾಗ್ತಾ ಇತ್ತು ಆ ಬ್ರಾಹ್ಮಣಂದು. ಒಂದು ಸತಿ Karthika maasa ಬರುತ್ತೆ. ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚಬೇಕು ಅಂಥೇಳಿ ಗೊತ್ತು, ಆದರೆ ಎಣ್ಣೆ ಕೊಂಡ್ಕೊಳ್ಳೋಕ್ಕಾಗಲಿ ಹತ್ತಿ ಕೊಂಡ್ಕೊಳ್ಳೋಕ್ಕೆ ದುಡ್ಡಿಲ್ಲ. ಹೂಬತ್ತಿ ಕೊಂಡ್ಕೊಳ್ಳೋಕ್ಕಾದರೂ ದುಡ್ಡು ಬೇಕು. ಸರಿ, ಹೂಬತ್ತಿ ಬೇಡ, ಹತ್ತಿಯ ಹತ್ತಿಗಾದರೂ ಕೂಡ ಬೇಕಲ್ವ ದುಡ್ಡು ಅನ್ನೋದು. ಹತ್ತಿ ಇದ್ದರೆ ಹೂಬತ್ತಿ ಮಾಡ್ಕೊಳ್ಬೋದು. ಒಂಥರ ನಿರ್ಗತಿಕ ಸ್ಥಿತಿನಲ್ಲಿದ್ದರು ಆ ಬ್ರಾಹ್ಮಣ. ಹೀಗಿದ್ದಾಗ ಏನು ಮಾಡಬೇಕು ತೋಚಲಿಲ್ಲ. ಹೀಗೆ ಬೇಜಾರು ಮಾಡಿಕೊಂಡು ಅವರು ಶಿವನ ಮುಂದೆ, ಅಂದರೆ ಫೋಟೋ ಇತ್ತು ಮನೆಯಲ್ಲಿ, ಆ ಬ್ರಾಹ್ಮಣನ ಮನೆಯಲ್ಲಿ, ಹೀಗೇ ಕೂತ್ಕೊಂಡ್ಬಿಡ್ತಾರಂತೆ. ಶಿವನ ಫೋಟೋ ಮುಂದೆ ಕೂತಾಗ, ಕಣ್ಮುಚ್ಕೊಂಡು ಕೂತಾಗ ಅವ್ರಿಗೊಂದು ಹೊಳೆಯತ್ತಂತೆ, ದೀಪ ಹಚ್ಚೋದು ಅಂದ್ರೇನು? ಎಣ್ಣೆ ಅಂದರೆ ಹೂಬತ್ತಿ, ಅದಕ್ಕೆ ಎಣ್ಣೆ ಹಾಕಿ ದೀಪ ಹಚ್ಚೋದಾ? ಮನಸ್ಸಿನಲ್ಲಿ ಹಚ್ತೀನಿ ನಾನು ಶಿವನ ಧ್ಯಾನ ಮಾಡ್ತಾ ಅಂತ ಹೇಳಿ ಕಣ್ಣು ಮುಚ್ಕೊಂಡು ಅವರು ಮನಸ್ಸಿನಲ್ಲೇ ದೀಪ ಹಚ್ಚಿದ್ರಂತೆ. ನೀವು ಕೇಳ್ಬೋದು, ಮನಸ್ಸಿನಲ್ಲಿ ಹೇಗೆ ದೀಪ ಹಚ್ಚೋದು ಅಂತ. ಮನಸ್ಸಿನಲ್ಲಿ ನಾವು ಏನೇನೋ ಕನಸು ಕಾಣ್ತೀವಿ, ನಾವು ಅಮೆರಿಕಾಗೆ ಹೋದಾಗೆ, ಲಕ್ಷ ಲಕ್ಷ ದುಡ್ದ ಹಾಗೆ, ಈ ಥರ ಏನೇನೋ ಕನಸು ಕಾಣ್ತೀವಿ. ಆದರೆ ಈ ಥರದ್ದು ಮಾತ್ರ ನಮ್ಗೆ ಹೊಳೆಯೋದೇ ಇಲ್ಲ. ಯಾಕೆ ಅಂದರೆ ನಮ್ಮಲ್ಲಿ ನಿಜವಾದ ಭಕ್ತಿ ಅನ್ನೋದೇ ನಮ್ಗೆ ನಿಜವಾದ ಭಕ್ತಿ ಇಲ್ಲ. ಭಕ್ತಿ ಹೇಗೆ ಮಾಡಬೇಕು ಅನ್ನೋದು ನಮಗೆ ಗೊತ್ತಿಲ್ಲ. ಆದರೆ ಆ ಬ್ರಾಹ್ಮಣಂಗೆ ಭಕ್ತಿ ಇತ್ತು. ಹಾಗಾಗಿ ಭಗವಂತ ಹೀಗೆ ಮಾಡು ಅಂಥೇಳಿ ತೋರಿಸ್ದ. ಅದೇ ಥರನೇ ಸರಿ ಮನಸ್ಸಿನಲ್ಲೇ ಹಚ್ಚಿದ್ರು ಅವರು ದೀಪನ. ಆ ಬ್ರಾಹ್ಮಣ ದೀಪ ಹಚ್ಚಿ ಇದೇ ಥರ ದಿನನಿತ್ಯ ಜಪ ಮಾಡೋದಂತೆ, ದೀಪ ಹಚ್ಚೋದಂತೆ, ಮನಸ್ಸಿನಲ್ಲೇ ಕಣ್ಮುಚ್ಕೊಂಡು ಧ್ಯಾನ ಮಾಡೋದಂತೆ, ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂಥೇಳಿ. ಇದು ಬಿಟ್ಟರೆ ಬೇರೆ ಒಂದು ಜಪ ಮಾಡ್ತಿರ್ಲಿಲ್ವಂತ ಆ ಬ್ರಾಹ್ಮಣ. ಕಾರ್ತಿಕ ಮಾಸದಲ್ಲಿ ನನ್ನಿಂದ ಆಗೋದು ಇಷ್ಟೇ, ಇನ್ನೇನೂ ಇಲ್ಲ. ನೈವೇದ್ಯಕ್ಕೆ ಇಡೋಣ ಅಂತಂದರೆ ನಂಗೆ ದೀಪ ಹಚ್ಚೋಕ್ಕೆ ಎಣ್ಣೆ ಇಲ್ಲ ಅಂತಂದರೆ ಇನ್ನೇನಿಲ್ಲಪ್ಪ ಅಂಥೇಳಿ ಒಂದು ಲೋಟ ನೀರನ್ನು ಇಡೋರಂತೆ ನೈವೇದ್ಯಕ್ಕೆ ಅಂಥೇಳಿ. ಆ ನೀರನ್ನು ಕುಡಿದು ಮಲ್ಕೊಳ್ತಾ ಇದ್ದಿದ್ದಂತೆ ರಾತ್ರಿ. ಇದೇ ಥರ ದಿನ ನಡೀತಿತ್ತಂತೆ ಅವರ ದಿನಚರಿ ಅನ್ನೋದು. ಆ ಭಕ್ತಿಗೆ ಮೆಚ್ಚಿ ಶಿವ ಒಲಿದ್ರಂತೆ. ಒಲಿದು, ನೀ ಏನು ಚಿಂತೆ ಮಾಡಬೇಡ, ದಿನನಿತ್ಯ ನನ್ನ ಒಂದು ಸ್ಮರಣೆ ಮಾಡ್ತಿದ್ದಿ, ಮನಸ್ಸಿನಲ್ಲಿ ದೀಪ ಹಚ್ತಿದ್ದಿ ನನಗೆ ಅಂತ ನೀನು, ಹಾಗಾಗಿ ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೀನಿ. ನೀನು ಹೋದ ಜನ್ಮದಲ್ಲಿ ತುಂಬ ಪಾಪ ಮಾಡಿದ್ದಿ, ಹಾಗಾಗಿ ಈ ಬಡತನದ ಒಂದು ದುಃಖನ ಅನುಭವಿಸ್ದಿ. ಆದರೂ ನಿನಗೆ ಎಷ್ಟೇ ಒಂದು ಶಿಕ್ಷೆ ಕೊಟ್ಟರೂ ಕೂಡ ಹೋದ ಜನ್ಮದಲ್ಲಿ ಮಾಡಿದ ಪಾಪಕ್ಕೆ ಶಿಕ್ಷೆ ಅನುಭವಿಸ್ದಿ ನೀನು. ಆದರೆ ನೀನು ಭಗವಂತನ ನಿಂದಿಸಲಿಲ್ಲ. ನನ್ನ ಪ್ರಾರಬ್ಧ ಕರ್ಮ ನಾನು ಅನುಭವಿಸ್ತಿದ್ದೀನಿ ಅಂತ ಹೇಳಿದೆ, ಅನುಭವಿಸ್ದಿ. ಹಾಗಾಗಿ ಈ ನೀನು ಏನೇನು ಪಾಪ ಮಾಡಿದ್ಯೋ ಎಲ್ಲ ಕಳ್ಕೊಂಬಿಟ್ಟು ನೀನು ಈ ಜನ್ಮದಲ್ಲಿ, ಮುಂದಿನ ಜನ್ಮದಲ್ಲಿ ನೀನು ರಾಜ ಆಗ್ತೀಯಾ, ಇದು ನಾನು ನಿನಗೆ ಕೊಡ್ತಾ ಇರೋ ವರ ಅಂಥೇಳಿ ಭಗವಂತ ಹೇಳದ್ನಂತೆ. ಅಂದರೆ ರುದ್ರದೇವರು ಆ ಬಡ ಬ್ರಾಹ್ಮಣಂಗೆ ಹೇಳಿದ್ಮೇಲೆ ಅವ್ರ ಮಣ ಮರಣ ನಂತರ ರಾಜನಾಗಿ ಹುಟ್ಟಿದ್ರಂತೆ. ರುದ್ರದೇವ್ರು ಹೇಳದ್ ಹೇಳದಂಗೆ ಮುಂದಿನ ಜನ್ಮ ಅನ್ನೋದು ಬಂತು, ರಾಜನಾಗಿ. ಆಮೇಲೆ ರಾಜ್ಯಭಾರ ಅನ್ನೋದು ತುಂಬ ಚೆನ್ನಾಗಿ ಮಾಡಿದ್ರಂತೆ ಆ ಬ್ರಾಹ್ಮಣ. ಹಾಗೆ ನಾವು ಕೂಡ ಭಕ್ತಿ ಅನ್ನೋದು ಹೇಗೆ ಮಾಡಬೇಕು, ನಿಷ್ಕಲ್ಮಶವಾಗಿ ಭಕ್ತಿ ಅನ್ನೋದು ಮಾಡಬೇಕು. ಹಾಗೆ ದೀಪ ಹಚ್ತೀವಿ ನಾವು, ಎಣ್ಣೆ ಹೂಬತ್ತಿ ಹಾಕಿ ದೀಪ ಹಚ್ತೀವಿ. ಎಲ್ಲರೂ ಮಾಡ್ತಾರೆ ಅಂತ ನಾವು ಮಾಡೋದಲ್ಲ, ಭಕ್ತಿ ಶ್ರದ್ಧೆಯಿಂದ ಹಚ್ಚಬೇಕು. ಮನಸ್ಸಿನಲ್ಲಿ ಭಗವಂತನ ಧ್ಯಾನ ಮಾಡ್ತಾ ಹಚ್ಚಬೇಕಂತೆ. ಆ ಥರ ಮಾಡಿದ್ರೆ ಮಾತ್ರ ಭಗವಂತ ಸ್ವೀಕಾರ ಮಾಡ್ತಾನೆ. ಇಲ್ಲ ಅಂತಂದರೆ ನಾವು ಮಾಡಿದ ಯಾವುದೇ ಒಂದು ಪುಣ್ಯ ಆಗಲಿ ರಾಕ್ಷಸರು ತೊಗೊಂಬಿಡ್ತಾರೆ. ದಯವಿಟ್ಟು ಆ ಥರ ಮಾಡಬೇಡಿ, ಶ್ರದ್ಧಾ ಭಕ್ತಿಯಿಂದ ಮಾಡಿ. ಏನೇ ಒಂದು ದೇವ್ರ ಕೆಲಸ ಮಾಡೋದಾದರೂ ಧ್ಯಾನ ಮಾಡೋದಾಗಲಿ ಶ್ರದ್ಧಾ ಭಕ್ತಿಯಿಂದ ಮಾಡಿ. ನನಗೆ ತಿಳಿದಿರೋದು ನಿಮಗೆ ತಿಳಿಸಿದ್ದೀನಿ, ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಈ ವಿಡಿಯೋಗೆ ಒಂದು.